ನಮಸ್ಕಾರ ಎಲ್ರಿಗೂ, ಹೆಂಗದಿರಲ್ಲ ನೀವೆಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡು ಲಾಗ ಚಾಲೂ ಮಾಡತ್ವಿ. ಇದು ಮೂರು ದಿವಸದ ಲಾಗ್ ಕ್ಲಿಪ್ಪಿಂಗ್ ಆಗಿರುತ್ತೆ. ಮೂರು ದಿವಸ ಕಂಟಿನ್ಯೂ ಮಾಡೀನಿ, ಯಾಕಂದ್ರೆ ಹುಷಾರಿಲ್ಲದ ಕಾರಣಕ್ಕೆ. ಸೊ ಜಸ್ಟ್ ಅಲ್ಲೊಂದು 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 ಕ್ಲಿಪ್ಪಿಂಗ್ ತೊಗೊಂಡಿನ ಅಷ್ಟೇ. ಇದು ಫಸ್ಟ್ನೇ ದಿವಸದ ಕ್ಲಿಪ್ಪಿಂಗ್ ಆಗಿರುತ್ತೆ, ವಿಡಿಯೋ ಆಗಿರುತ್ತೆ. ಸೊ ಇವು ಎರಡು ಸೀರೆ ಒಬ್ರಿಗೆ ಹೊಂಟವು. ಮತ್ತು ಇದೊಂದು ಸೀರೆನ ಆ ಅಜ್ಜಿಗೆ ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಒಬ್ರ ಅಜ್ಜಿಗೆ ನಾವು ಒಂದು ತಿಂಗಳಲ್ಲಿ ಒಬ್ಬರಿಗೆ ಫ್ರೀಯಾಗಿ ಸೀರೆ ಕೊಡತ್ತೀವಿ, ಸೊ ಅನಾಥರಿಗೆ ಮತ್ತು ಅಂಗವಿಕಲ ಅವ್ರಿಗೆ ಅಂತೇಳಿ. ಅವತ್ತು ನಾನು ತೊಗೊಂಡು ಹೋಗಿದ್ದೆ ಪ್ಯಾಕ್ ಮಾಡಿಕೊಂಡು. ಅವತ್ತು ಅವ್ರು ಕಾಲ್ ರಿಸೀವ್ ಮಾಡಲಿಲ್ಲ, ಹಾಗೋಸ್ಕರ ಇವತ್ತು ಮತ್ತೆ ಬೇ ಹೊಂಟೈತಿದ್ದು. ಅವರು ನನಗೇನು ವಿಡಿಯೋ ಮಾಡಿ ಕಳಿಸಿದ್ರಲ್ಲ, ಅವ್ರು ಮತ್ತೆ ಆರ್ಡ್ರು ಮಾಡ್ಕೊಂಡಿದ್ರು, ಪೆಟಿಕೋಟ್ ಆರ್ಡ್ರು ಮಾಡ್ಕೊಂಡಿದ್ರು. ಪೆಟಿಕೋಟ್ ಜೊತೆ ಇನ್ನು ಅಜ್ಜಿಗೆ ಸಾರಿ ಹೊಂಟೈತೆ. ಸೊ ಇನ್ನು ಇದು ಎರಡು ಫಸ್ಟ್ನೇ ದಿವಸದ್ದು ನ ಸಾಯಂಕಾಲ ಪ್ಯಾಕಿಂಗ್ ಮಾಡತ್ತಿದ್ದೀನಿ. ನಾಳೆ ಬೆಳಗ್ಗೆ ತೊಗೊಂಡು ಹೋಗಬೇಕು ಅಂತೇಳಿ ಪ್ಯಾಕಿಂಗ್ ಮಾಡಿಟ್ಬಿಟ್ರೆ ಇನ್ನು ನಾಳೆ ತೊಗೊಂಡು ಹೋಗೋಕೆ ಅನುಕೂಲ ಆಗ್ತೈತಿ ಅಂತ ಮಗ ಸಾಲಿಂದ ಬಂದಮೇಲೆ ಸೊ ಪ್ಯಾಕಿಂಗ್ ಕೆಲಸ ಅವರ ಮಾಡ್ತಿರ್ತಾರೆ. ಅಡ್ರೆಸ್ ಎಲ್ಲ ಹೇಳಿದ್ರೆ ನೀಟಾಗಿ ಬರ್ಕೊಂಡು.
ಮಾಡಿದ್ದಕ್ಕೆ. ಮತ್ತು ಅಜ್ಜಿ ನಿಮಗೂ ಕೂಡ ಹೇಳತ್ತೀನಿ, ಇಡೋ ಇದನ್ನು ಸಾರಿ ಬಂದ ಮೇಲೆ ಸಾರಿ ಪ್ಲೀಸ್ ಉಟ್ಕೊಳ್ಳಿ, ಮತ್ತು ಯಾರಿಗೂ ಕೊಟ್ಬಿಡಕ್ಕೆ ಹೋಗ್ಬೇಡ್ರಿ. ಒಳ್ಳೆ ಕ್ವಾಲಿಟಿ ಸಾರಿ ಇದು ಆಯಿತಾ. ಉಟ್ಕೊಂಡ್ಬಿಟ್ಟು ನನಗೊಂದು ವಿಡಿಯೋ ಮಾಡಿ ಕಳಿಸ್ರಿ. ಇದು ಯಾವಾಗ ಬಂದು ತಲುಪುತ್ತಾ ನೋಡಿರಿ ನಿಮಗೆ. ದಯವಿಟ್ಟು ಅವಾಗ ಒಂದು ವಿಡಿಯೋ ಮಾಡಿ ಕಳಿಸ್ರಿ, ಯಾಕಂದ್ರೆ ನನಗೂ ಖುಷಿ ಆಗ್ತೈತಿ. ಪದೇ ಪದೇ ಹೇಳಾಕತ್ತೀನಿ ಒಂದು ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಜನಗಳನ್ನ ಹಂಗೆ ಅದಾರ. ಯಾವುದೋ ಒಂದು ಮಾತಾಡ್ತೀವಿ ಅಂತಂದ್ರೆ ಅದಕ್ಕೆ ಒಂದು ಕಮೆಂಟ್ ಹಾಕೊಂಡು ಕುಂದಿರ್ತಾರೆ, ಸುಮ್ಮನೆ ನೀವು ಎಲ್ಲ ಯೂಸಿಗೋಸ್ಕರ ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ ಅಂತೇಳಿ. ನಿಯತ್ತಾಗಿ ಕೊಡೋರು ಕೂಡ ಕಾಲಿಲ್ಲ ಈಗ. ಹಾಗಾಗಿ ಈ ಸೀರೆನ ಹಾ ಉಟ್ಕೊಂತಿರಲ್ಲ, ಉಟ್ಕೊಂಡ್ಬಿಟ್ಟು ಒಂದು ವಿಡಿಯೋ ಮಾಡಿ ಕಳಿಸ್ರಿ ನನಗಷ್ಟ ಅಂತ.
ಹ್ಮ್.
ಏನಾತ?
ಹಿಂಗಚರ್
ಹ್ಞೂ, ಅದು ಒಂದೇ ಸತಿ ಪ್ಯಾಕ್ ಮಾಡಿಬಿಟ್ರೆ ಮುಗ್ದೋತು ಅದು.
ಹಿಂಗಚರ್ ಇರ್ತೈತಲ್ಲ ಇದು, ಇದನ್ನ ತೆಗಿಯಕ್ಕೆ
ಹ್ಞೂ, ಇನ್ನೊಂದಿಷ್ಟು ಪಾರ್ಸಲ್ ಅದಾವು ಫ್ರೆಂಡ್ಸ್ ಅಲ್ಲಿ ಬುಡಕ್ಕೆ, ಅವನ್ನೆಲ್ಲ ಪಾರ್ಸಲ್ ತೊಗೊಂಡು ಹೋಗ್ಬೇಕು. ಇದು ಮಧ್ಯಾಹ್ನ ಮೇಲೆ ಆಗಿದೆ, ಯಾಕಂದ್ರೆ ನಾಳೆಗೆನ ಹೋಗಿ ನಾಳೆಗೆ ಡಿಸ್ಪ್ಯಾಚ್ ಮಾಡಿದ್ರೆ ಆಯ್ತಾ ಅಂತೇಳಿ. ಇನ್ನು ಇವತ್ತೆಲ್ಲ ಟೈಮ್ ಆಗೋಗ್ಬಿಟ್ಟೈತೆ, ನಾನು ಹೋಗೋದಾಗಲಿಲ್ಲ ಇವತ್ತು.
ಇದು ಎದ್ರಾಗಿತ್ತದ?
ಇಲ್ಲ, ಇದು ಅಲ್ಲ, ಅಂಗಡಿಯಾಗನ ಪ್ಯಾಕ್ ಮಾಡ್ತಾರೆ ಇದನ್ನು. ಇದ್ರ ಜೊತೆ ಏನು ಗೊತ್ತಣ್ಣ ಫ್ರೆಂಡ್ಸ, ಇದು ಇದಷ್ಟೇ ಹೋಗ್ತಾ ಇಲ್ಲ. ಅವರು ಏನು ವಿಡಿಯೋ ಮಾಡಿ ಕಳಿಸಿದ್ರಲ್ಲ, ಅವರು ನಮ್ಮ ಹತ್ರ ಮತ್ತು ಪೇಟಿಕೋಟ್ ಆರ್ಡ್ರ್ ಮಾಡ್ಕೊಂಡಾರೆ ಟೆನ್ ಪೀಸ. ಟೆನ್ ಪೀಸ್ ಜೊತೆನೇ ಇದು ಕೂಡ ಸಾರಿ ಹೋಗಾಕತ್ತೈತೆ ಅವ್ರಿಗೆ, ಅಜ್ಜಿಗೆ. ಅಂದರೆ ನಮ್ಮ ಇವ್ದು ಅವ್ರ ಕಸ್ಟಮರ್, ಅವ್ರ ಕಸ್ಟಮರಿಗೆ ಟೆನ್ ಪೀಸ ಪೇಟಿಕೋಟ್ ಹೋಗಾಕತ್ತೈತಿ, ಅದ್ರ ಜೊತೆ ಈ ಸಾರಿ ಹೋಗಾಕತ್ತೈತಿ. ಅಂದರೆ ಅವ್ರ ಮನೆ ಪಕ್ಕದವ್ರು ಅವರು ಅಜ್ಜಿ. ಕೊಡೋಣ ಸಮು ಮನೆ ವಿಡಿಯೋ ಕಳಿಸಿದ್ರಲ್ಲ ಅಜ್ಜಿಗೆ ನೋಡಿ ಈ ಸಾರಿ.
ಹ್ಮ್. ಹ್ಮ್.
ಮತ್ತು ಮರು ದಿವಸ ಬೆಳಗ್ಗೆ ಕಂಟಿನ್ಯೂ ಮಾಡಿದೆ ಫ್ರೆಂಡ್ಸ್. ಅಲ್ಲೊಂದು ಅಲ್ಲೊಂದು ಕ್ಲಿಪ್ಪಿಂಗ್ ತೊಗೊಂಡಿನಿ ಅಷ್ಟ. ಮತ್ತು ಇವತ್ತು ಬೆಳಗ್ಗೆ ಅಡುಗೆನೇ ಮಾಡೋಕ್ಕಾಗೋಲ್ದಾಗಿತ್ತು, ಅಷ್ಟು ತಲೆನೋವು, ಅಷ್ಟು ಕೋಲ್ಡ್ ಆಗಿಬಿಟ್ಟು ಅಷ್ಟೆಲ್ಲ ಕಣ್ಣು ಉರಿಯಾಕತ್ತು ಬಿಟ್ಟಿದ್ದು. ಅದಕ್ಕೇನು ಅಡುಗೆ ಮಾಡೋಕೆ ಇದನ್ನೇ ಇರಲಿಲ್ಲ, ಸಮಾಧಾನ ಅನ್ನೋದೇ ಇರಲಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಸಜ್ಜಕ ಮಾಡಿದ್ದೆ. ಮಕ್ಳದು ಉಣ್ಕೊಂಡು ಸ್ಕೂಲ್ಗೆ ಹೋಗ್ತಾರೆ, ಇನ್ನು ಸಜ್ಜಕ ಹಾಲು ಹಾಕೊಂಡು ಉಣ್ಕೊಂಡು ಹೋಗ್ತಾರೆ ಅಂತೇಳಿ. ಇನ್ನು ಹೇಳಾಕತ್ತಿದ್ರಲ್ಲ, ಕೊಟ್ರ ಕೊಟ್ರ ಅಂತ ಕೇಳಾಕತ್ತಿದ್ರಲ್ಲ, ಇವತ್ತು ಡಿಸ್ಪ್ಯಾಚ್ ಆಗುತ್ತೆ ಅಜ್ಜಿಗೆ ಸ್ಯಾರಿನ. ಇನ್ನು ಬರೋ ತಿಂಗಳು ಸರಿನಾ, ಈ ತಿಂಗಳದೆಲ್ಲ ಮುಗೀತು, ಇನ್ನು ಸರಿ ಇದೇ ತಿಂಗಳು ಅನ್ಕೊಳ್ಳಿ. ಇದು ಹೋದ ತಿಂಗಳೇನೆ ಹೋಗಬೇಕಾಗಿತ್ತು, ಈ ತಿಂಗಳು ಹೋಗ್ತಾ ಐತೆ. ಅದು ಅವರು ಫೋನ್ ರಿಸೀವ್ ಮಾಡದೆ ಏನೇನೋ ಕಾರಣಕ್ಕೆ ಅದು ಇವಾಗ ಹೋಗಂಟೈತೆ. ಸೊ ಈ ತಿಂಗಳು ಯಾರಿಗೆ ಕೊಡಬೇಕು ಅಂತೇಳಿ ನಿಮ್ಗೆ ಹೇಳ್ರಿ ನೀವ.
ತಮ್ಮ ಫುಲ್ ಸ್ಮಾರ್ಟ್ ಆಗಿಬಿಟ್ಟಿಲ್ಲ ಸಮ್ಮ ಇವತ್ತು.
ಸೊ ವಿಡಿಯೋ ಮಾಡಿ ಕಳಿಸ್ರಿ, ಹಂಗೇನಾರ ನಿಮ್ಮ ಕಡೆ ಸುತ್ತಮುತ್ತ ಇರೋವಂಥವ್ರಿಗೆ, ಅನಾಥರಿಗೆ ಮತ್ತು ಹೊಸ ಅಂಗವಿಕಲ ಸೀರೆನ ತೊಗೊಳಕ್ ಆಗದೆ ಇರೋವಂಥವ್ರಿಗೆ, ಬಟ್ಟೆನ ತೊಗೊಳಕ್ ಆಗದೆ ಇರೋವಂಥವ್ರಿಗೆ ಸೊ ವಿಡಿಯೋ ಮಾಡಿ ಕಳಿಸ್ರಿ, ನಾನು ಕಳಿಸ್ಕೊಡ್ತೀನಿ ಈ ತಿಂಗಳಲ್ಲಿ.
ಪ್ಯಾಕಿಂಗ್ ಮಾಡತ್ತನ್ರಿ, ನನಗೆ ಹುಷಾರಿಲ್ಲ. ಒಂದು ಸ್ವಲ್ಪ ಇದೊಂದು ಪ್ಯಾಕಿಂಗ್ ಐತಿ, ಇನ್ನೊಂದು ಸೀರೆ ಪ್ಯಾಕಿಂಗ್ ಅದಾವು. ಇವನ್ನ ದೊಡ್ಡ ಹಳ್ಯಾಗ ತಗೋ, ಅದನ್ನ ದೊ ಹಳಿ ದೊಡ್ಡ ತಗೋ ಅದನ್ನ ಕವರ್.
ಇನ್ನು ಇದು ಹೋದ ತಿಂಗಳೇ ಹೋಗಬೇಕಾಗಿತ್ತು, ಏನೋ ಮಿಸ್ಟೇಕಿಂದ ಈ ತಿಂಗಳು ಹೊಂಟೈತೆ.
ಅದೊಂದು
ಬೆಳಗ್ಗೆ ಮತ್ತೆ ಆರ್ಡ್ರ್ ಅಂದರೆ ಇವು ರಾತ್ರಿನೇ ಆರ್ಡ್ರ್ ಆಗಿದ್ದು, ಬುಕ್ಕಿಂಗ್ ಆಗೋಗ್ಬಿಟ್ಟಿದ್ದು.
ಅದೊಂದು
ನೈಟ್ ಬುಕಿಂಗ್ ಅಂದರೆ ಬುಕ್ಕಿಂಗ್ ತಗೊಂಡಿದ್ದು, ಪ್ಯಾಕ್ ಮಾಡೋದಾಗಿರಲಿಲ್ಲ.
ಇವು ನಾಲ್ಕು ಒಬ್ರಿಗೆ ಹೊಂಟವ್ರಿ ಅದು.
ಬೆಳಗ್ಗೆ ಇವತ್ತು ಹೆಂಗೂ ಹೋಗ್ಬೇಕು, ಇವತ್ತು ಏನೋ ಹುಷಾರಿಲ್ಲ ಅಂದರೂ ಕೂಡ ಹೋಗಬೇಕು, ಒಂದು ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದ್ರಾಯಿತು, ಇನ್ನು ಪಾರ್ಸಲ್ ಹಾಕಿಬಿಟ್ಟು ಅಂತೇಳಿ.
ಇದು ಒಬ್ರಿಗೆ ಬೇರೆದವ್ರಿಗೆ ಹೊಂಟೈತಿ. ಹ್ಞೂ, ಅಡ್ಜಸ್ಟ್ ಮಾಡಿ ಇಡು ಶಿವ, ಅಡ್ಜಸ್ಟ್ ಮಾಡಿ ಇಟ್ಬಿಡು.
ಇದು ಮೂರು ದಿವಸದ ಲಾಗ್ ಮಿಕ್ಸ್ ಆಗೈತೆ ಫ್ರೆಂಡ್ಸ, ಯಾಕಂದ್ರೆ ಅಲ್ಲೊಂದು ಅಲ್ಲೊಂದಷ್ಟೇ ಕ್ಲಿಪ್ಪಿಂಗ್ ತೊಗೊಂಡಾಗ್ತೀನಿ, ಒಟ್ಟು ಸಮಾಧಾನ ಅನ್ನೋದೇ ಇರಲಿಲ್ಲ.
ಇದನ್ನ ಹಿಂಗೆ ಇಡ್ತೀನಿ, ಎರಡು ಮಗ್ಳು ಇಡ್ತೀನಿ.
ಒಬ್ಬರೇ ಒಂದು ನಾಲ್ಕು ಸೀರೆ ಆರ್ಡ್ರ್ ಮಾಡ್ಕೊಂಡಿದ್ರು, ಅವ್ರಿಗೆ ಕೂಡ thank you so much. ಮತ್ತೊಬ್ಬರು ಇನ್ನೊಂದು ಸ್ವಲ್ಪ ಪೆಟಿಕೋಟ್ಸ್ ಅವೆಲ್ಲ ಕೊಡೋದಿತ್ತಲ್ಲ, ಅವನ್ನೆಲ್ಲ ಒಂದು ಸ್ವಲ್ಪ ಪೋಸ್ಟಿಗೆ ಹಾಕೋದಿತ್ತು, ಅದನ್ನೆಲ್ಲ ಪೋಸ್ಟಿಗೆ ಹಾಕ್ಬಿಟ್ಟು ಮತ್ತು ಪ್ರೊಫೆಷ್ನಲ್ ಅವ್ರದ್ದು ಏನೇನೈತಿ ಪ್ರೊಫೆಷ್ನಲ್ದು ಹಾಕಿಬಿಟ್ಟು ಸ್ವಲ್ಪ ಬಿಲ್ ಕೊಡೋಕಿತ್ತು, ಅದನ್ನೆಲ್ಲ ಬಿಲ್ ಕೊಟ್ಬಿಟ್ಟು ಇನ್ನು ಬದಾಮಿಯಿಂದ ಹಾಸ್ಪಿಟ್ಲಿಗೆ ಹೋಗೋಣ ಅಂದ್ಕೊಂಡೆ. ಮತ್ತು ಯಜಮಾನ್ರು ಫೋನ್ ಮಾಡಿದರು, ಗಾಡಿ ಇಲ್ಲೇ ಐತೆ ಹೋಗೋಣ ಬಾ ಅಂತೇಳಿ. ಸೊ ಅವರು ಕೂಡ ಈ ಕಡೆ ಇತ್ತಂತೆ ಅವ್ರಿಗೆ ಲೋಡು. ಸೊ ಹಂಗಾಗಿ ಅವ್ರ ಗಾಡಿಯಲ್ಲೇ ಹೋದ್ರಾಯ್ತು ಅಂದ್ಕೊಂಡೆ. ಬ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದ್ಕೊಂಡೆ, ಬಟ್ ಆಮೇಲೆ ಹಾಸ್ಪಿಟ್ಲಿಗೆ ಹೋಗ್ಕೊಂಡು ಕುಂತಂದ್ರೆ ಲೇಟ್ ಆಗಿಬಿಡ್ತೈತೆ. ಆಮೇಲೆ ನನಗೂ ಕೂಡ ಸಮಾಧಾನ ಇಲ್ಲ, ಕುಂತಲ್ಲಿ ಕುಂದ್ರಕ್ಕೆ ಆಗುವಲ್ದು, ನಿಂತ್ರಾಕ ನಿಂದ್ರಕ್ಕೆ ಆಗುವಲ್ದಾಗಿತ್ತು. ಜಸ್ಟ್ ಜಾಸ್ತಿ ಕೋಲ್ಡ್ ಆಗಿಬಿಟ್ಟಿತ್ತು. ಇನ್ನೂ ಕೂಡ ಅಷ್ಟು ಸರಿಯಾಗಿ ವಾಸಿ ಆಗಿಲ್ಲ ಫ್ರೆಂಡ್ಸ್. ಇದನ್ನು ವಿಡಿಯೋ ಮಾಡಿಬಿಟ್ಟು ಒಂದು ಮೂರು ದಿವಸ ಆಗಿತ್ತು. ಸೊ ವಾಯ್ಸ್ ಓವರ್ ಕೊಡೋಣ, ಎಡಿಟ್ ಮಾಡೋಣ ಅಂದ್ಕೊಂಡ್ರು ಕೂಡ ಅದು ವಾಯ್ಸ್ ನಂದು ಸರಿಗಿನೇ ಬರ್ತಿರ್ಲಿಲ್ಲ, ವಾಯ್ಸೇ ಬರಾಕತ್ತಿದ್ದಿಲ್ಲ, ವಾಯ್ಸ್ ಓವರ್ ಎಡಿಟ್ ಮಾಡೋಕ್ಕೇ ಬರ್ತಿರಲಿಲ್ಲ. ಅದಕ್ಕಾಗಿ ಆವಾಗ ಮತ್ತೆ ಬಂದ ತಕ್ಷಣ ಹಾಸ್ಪಿಟ್ಲಿಗೆ ಹೋಗಿದೆ. ನಮ್ಮೂರ ಸರ್ಕಾರಿ ದವಾಖಾನಿಗೆ ಹೋಗ್ಬಿಟ್ಟು ಇನ್ನು ಮಾತ್ರೆ ಎಲ್ಲ ತೊಗೊಂಡು ಸ್ವಲ್ಪ ಡಾಕ್ಟರ್ ಇರಲಿಲ್ಲ, ಮಾತ್ರೆ ತೊಗೊಂಡು ಒಂದು ಇಂಜೆಕ್ಷನ್ ಅಥವಾ ಏನಾದರೂ ಜಾಸ್ತಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಇನ್ನು ಬದಾಮಿಯಲ್ಲಿ ಇರಬೇಕಾದ್ರೆ ಒಂದು ಸ್ವಲ್ಪ ಇತ್ತು, ಬಟ್ ಇಲ್ಲಿ ಊರಿಗೆ ಬರೋಷ್ಟರಲ್ಲಿ ಇನ್ನೂ ಜಾಸ್ತಿ ಆಗ್ಬಿಡ್ತು. ನನಗೆ ಸಮಾಧಾನದ ಆಗುವಲ್ದಾಗಿತ್ತು. ಅದಕ್ಕೆ ಎಲ್ಲ ಬಿಟ್ಬಿಟ್ಟು ಬತ್ ಫಸ್ಟ್ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಸೊ ಡಾಕ್ಟ್ರು ಕೂಡ ಊಟ ಮಾಡಾತಿದ್ರಂದ್ರೆ ಡಾಕ್ಟ್ರು.
ಹಂಗಾಗಿ ಇಂಜೆಕ್ಷನ್ ಮಾಡಿಸ್ಕೋಬೇಕು. ವಾಯ್ಸೆಲ್ಲ ವಾಯ್ಸ ಬರಾಕತ್ತಿಲ್ಲ ಮಾತಾಡೋಕೆ. ಫುಲ್ ಅಂದರೆ ಫುಲ್ ತಲೆನೋವು ಐತೆ ಫ್ರೆಂಡ್ಸ್ ನನಗೆ, ಸಿಕ್ಕಾಪಟ್ಟೆ ತಲೆನೋವು. ಒಂದು ಸ್ವಲ್ಪ ಲೈಟಾಗಿ ಜ್ವರ, ನೆಗಡಿ ತಲೆನೋವು ಸಿಕ್ಕಾಪಟ್ಟೆ ಐತೆ. ಇದು ನಮ್ಮೂರಲ್ಲೇ ಫ್ರೆಂಡ್ಸ್, ಗೌರ್ಮೆಂಟ್ ಹಾಸ್ಪಿಟ್ಲ್. ಕಮ್ಮಿ ಆಗುತ್ತೆ ಫ್ರೆಂಡ್ಸ್, ಸ್ಟ್ರಾಂಗಾಗಿರುತ್ತೆ ಗುಳಿಗೆಲ್ಲ, ಫುಲ್ ಸ್ಟ್ರಾಂಗಾಗಿರುತ್ತೆ.
ಹಾಸ್ಪಿಟ್ಲಿಗೆ ಹೋಗಿ ಬಂದು ಮಲ್ಕೊಂಡಿದ್ದೆ ಫ್ರೆಂಡ್ಸ್. ಮತ್ತೆ ಅದನ್ನು ವಿಡಿಯೋ ಏನು ಕಂಟಿನ್ಯೂ ಮಾಡೇ ಇರಲಿಲ್ಲ, ಅಲ್ಲೇ ಸ್ಟಾಪ್ ಮಾಡಿದ್ದೆ. ಸಮಾಧಾನ ಇರಲಿಲ್ಲ. ಬಂದ ತಕ್ಷಣ ಮಾತ್ರೆ ತೊಗೊಂಡು ಸ್ವಲ್ಪ ಊಟ ಮಾಡ್ಕೊಂಡು ಮಲ್ಕೊಂಡಿದ್ದಷ್ಟೇ. ರಾತ್ರಿ ಎಂಟು ಗಂಟೆಗೆ ಎದ್ದೀನಿ. ಇದು ಮತ್ತೆ ಮರು ದಿವಸ ಸಾಯಂಕಾಲ ವಿಡಿಯೋ ಮಾಡಿರೋದು. ಯಾಕಂದರೆ ಹೇಳಿದ್ದೀನಿ ಸ್ಟಾರ್ಟಿಂಗಲ್ಲೇ ಮೂರು ದಿವಸದ ವಿಡಿಯೋಸ್ ಅಂದರೆ ಮಿಕ್ಸ್ ಆಗೈತಿ ಲಾಗ್ ಅಂತೇಳಿ. ಸೊ ಯಜಮಾನ್ರು ಸಂತಿಗೆ ಹೋಗಿದ್ರೆ ಇವನ್ನೆಲ್ಲ ತೊಗೊಂಡು ಬಂದಿದ್ರೆ. ಸಣ್ಣ ಮಕ್ಕಳಿಗೆ ಏನೇನೆಲ್ಲ ತೊಗೊಂಬಂದಿರ್ತಾರೆ ನೋಡ್ರಿ, ಈ ಥರ ಎಲ್ಲ ತೊಗೊಂಬಂದಿರ್ತಾರೆ. ನಾನು ಹೋದ್ರೆ ಹಿಂಗೆಲ್ಲ ತೊಗೊಂಬರಂಗಿಲ್ಲ, ಇಷ್ಟು ಜಾಸ್ತಿ ಕಾಜಿ ತೊಗೊಂಡು ಬಿಸ್ಕಿಟು ಹಂಗೆ ಹಿಂಗೆ ಏನು ತರಕ್ಕೆ ಹೋಗಂಗಿಲ್ಲ. ಜಸ್ಟ್ ನಾನು ಹಣ್ಣುಗಳನ್ನಷ್ಟೇ ತೊಗೊಂಬರ್ತೀನಿ. ನಾನು ಏನಾರ ಮಾರ್ಕೆಟಿಗೆ ಸಂತಿಗೆ ಹೋದ್ರೆ ಯಜಮಾನ್ರು ಈ ಥರ ಬಿಸ್ಕಿಟ್ ಅಂತೆ, ಪಿಪ್ಪರ್ ಮಡ್ಡಿ ಅಂತೆ, ಸಣ್ಣ ಮಕ್ಕಳಿಗೆ, ನನ್ನ ಮಕ್ಕಳಿಗೆ ಅದಾರಲ್ರಿ ಅವ್ರಿಗೆ ತಿನ್ನಾಕಂತ ತೊಗೊಂಬಂದಿರ್ತಾರೆ. ಒಂದು ಅರ್ಧ ಕೆ ಜಿ ಸೇಬುಹಣ್ಣು ತೊಗೊಂಡು ಬಂದಿದ್ರೇನ, ಮತ್ತು ಒಂದು ಸ್ವಲ್ಪ ತರಕಾರಿ ರೇಷನ್ ಮನೆಗೆಲ್ಲ ತೊಗೊಂಡು ಬಂದಿದ್ರೆ. ಇದನ್ನೆಲ್ಲ ಇನ್ನು ತೆಗೆದಿಡಬೇಕು. ಸ್ವಲ್ಪ ಸಮಾಧಾನ ಇವತ್ತು ಮರುದಿವ್ಸ ಅಂದರೆ ಮೂರನೇ ದಿವ್ಸಕ್ಕೂ ಸ್ವಲ್ಪ ಸಮಾಧಾನ ಆಗಿತ್ತು. ಎದ್ದು ಒಂದು ಸ್ವಲ್ಪ ಅಡುಗೆ ಅದನ್ನೆಲ್ಲ ಮಾಡಿದ್ದೆ. ಮತ್ತು ಇನ್ನೂ ತಲೆನೋವು ಹಂಗೆ ಇತ್ತು, ಅಂದರೆ ನೆಗಡಿ ಅನ್ ಜಾಸ್ತಿ ಕೋಲ್ಡ್ ಆಗಿಬಿಟ್ಟಿತ್ತು. ಒಟ್ಟು ಸಮಾಧಾನ ಆಗಿವಲ್ದಾಗಿತ್ತು. ಮತ್ತು ಮೂಲಂಗಿ ಇವನ್ನೆಲ್ಲ ಸೊಪ್ಪೆಲ್ಲ ಬಿಡಿಸಿಡಬೇಕು ಅನ್ಕೊಂಡಣ. ಇನ್ನು ಏನೇನಾಗತ್ತೆ ನೋಡ್ತಾನ ಫ್ರೆಂಡ್ಸ್. ಇನ್ನು ಮೂಲಂಗೆಲ್ಲ ಸರಿಯಾಗಿತ್ತು, ಬಟ್ ಮೆಂತ್ಯ ತಪ್ಪಲ ಅಂತೀವಲ್ಲ ಅದೇನೋ ಎಲ್ಲ ಕೊಳ್ತಂಗೆ ಆಗಿಬಿಟ್ಟಿತ್ತು. ಇವರೇನೋ ಬಾರ್ಗಿಂಗ್ ಮಾಡಲ್ಲ ಫ್ರೆಂಡ್ಸ್. ಇನ್ನು ಸಂತಿಗೆ ಹೋದ್ರೆ ಅವ್ರು ಏನು ಹೇಳ್ತಾರೆ ಅದೇನೇ ತೊಗೊಂಡು ಬಂದು ಇಟ್ಟಿರ್ತಾರೆ. ಇನ್ನೂ ಏನಂದರೆ ಫು ತಲೆನೋವು, ಕಣ್ಣು, ಇನ್ನು ನೆಗಡಿ ಫ್ರೆಂಡ್ಸ್, ಕೋಲ್ಡು ಇದೇ ಜಾಸ್ತಿ ಇರೋದು. ಜ್ವರ ಏನೋ ಕ ಜಾಸ್ತಿ ಇಲ್ಲ. ಇದಕ್ಕೇ ಸಮಾಧಾನ ಆಗವಲ್ದಾಗಿತ್ತು ನನಗೆ. ಹೆಂಗದಿ <laughs> ನೋಡ್ರಿ, ಒಂದೆರಡು ದಿವಸದಲ್ಲಿ ಎಲ್ಲ ಮುಖ ಎಲ್ಲ ಫುಲ್ ಇದಾಗಿ ಹೋಗ್ಬಿಟ್ಟಿತ್ತು. ಬಾಯಿಗೆ ಏನು ತಿನ್ನಾಕತ್ತೀನಿ, ನಾಲ್ಗೆಗೆ ಏನು ತಿನ್ನಾಕತ್ತೀನಿ ಅಂತಲೇ ಗೊತ್ತಾಗವಲ್ದಾಗಿತ್ತು. ಏನು ತಿಂದರೂ ಕೂಡ ಅದು ನಾಲ್ಗೆ ಟೇಸ್ಟೇ ಗೊತ್ತಾಗವಲ್ದಾಗಿತ್ತು ನನ್ನ ನಾಲ್ಗೆಗೆ ಏನು ತಿನ್ನಾಕತ್ತೀನಿ ಅಂತೇಳಿ. ಅಂದ್ರೆ ಮಾತ್ರೆ ತೊಗೊಂಡು ಇಂಜೆಕ್ಷನ್ ಎಲ್ಲ ಎರಡು ಇಂಜೆಕ್ಷನ್ ಎಲ್ಲ ಮಾಡಿಸ್ಕೊಂಬಂದೆ.
ಇದೆಲ್ಲ ಮೂಲಂಗಿ ಸೊಪ್ಪು ಅದೆಲ್ಲ ತೆಗೆದು ಒಂದು ಬಾಕ್ಸಲ್ಲಿ ಹಾಕಿಟ್ಟೆ ಫ್ರೆಂಡ್ಸ್. ಇದನ್ನು ನನಗಿದು ಇಷ್ಟು ಚಹಾ ಕುಡಿಯೋಣ ಅಂತ ಬಂದೆ.